For more Kambala updates, please subscribe to the channel.
ಬೋಳದ ಗುತ್ತು ಸತೀಶ್ ಶೆಟ್ನ ಒಂಜಿನ ನಂಬರ್ ಲಕ್ಷ್ಮಣ ಕರೆಕ್ಟ್. ಬೈಕಂಪಾಡಿ ಗುತ್ತುಗುಂಡಲ ಪ್ರಸಾದ್ ಮಲ್ಯರ್ನೆಲ್ಲು ರಾಮ ಕರೆಕ್ಟ್. ಲಕ್ಷ್ಮಣ ಕರೆತ್ತ, ಲಕ್ಷ್ಮಣ ಕರೆತ್ತ. ಬೋಳಗುತ್ತು ಸತೀಶ್ ಶೆಟ್ರ ಒಂಜಿನ ನಂಬರ್ದ ಲಕ್ಷ್ಮಣ ಕರೆಕ್ಟ್ ಬತ್ತನ 12:30.
ಬರಬರ ಎಂತ ಬರ ನೇರ ಬರಲಿ. ನಾರಾಯಣ ನಡುಗುತ್ತ ವೃದ್ಧಿ ನಾಯಕರ್ನೆಲ್ಲೂ ಲಕ್ಷ್ಮಣ ಕರೆಕ್ಟ್. ಶಕ್ತಿನಗರ ರಚನಾ ಮಹೇಶ್ ಜೋಗಿ ವಕೀಲರ ವೃಂದ ಮಂಗಳೂರು ರಾಮ ಕರೆಕ್ಟ್. ಅಣ್ಣ ಮಾಳ ಆನಂದ ನಳೆಯದ ಕೊಲ್ಲ ಜಪ್ಪು ಮಂಕು ತೋಟ ಗುತ್ತದಕ್ಕೆಲ್ಲ ಕರೆಗೆ ಬಲೆ ಜಪ್ಪು ತಕೊಲ್ಲರ ಮಾಳದ ಕೊಲ್ಲರ.
ಹಲೋ.
ಮಾಳದ ಕಲ್ಲ.
ವೃದ್ಧಿ ನಾಯಕರ್ನೆಲ್ಲೂ ಲಕ್ಷ್ಮಣ ಕರೆಕ್ಟ್. ಶಕ್ತಿನಗರ ರಚನಾ ಮಹೇಶ್ ಜೋಗಿ ವಕೀಲರ ವೃಂದ ಮಂಗಳೂರು ದಾಖಲು ರಾಮ ಕರೆಕ್ಟ್. ಲಕ್ಷ್ಮಣ ಕರೆತ, ಲಕ್ಷ್ಮಣ ಕರೆತ. ನಾರಾಯಣ ಅಡಿಗುತ್ತು ವೃದ್ಧಿ ನಾಯ್ಕರ್ನ ಲಕ್ಷ್ಮಣ ಕರೆಟ್ ಬತ್ತನ 12:18, 13:40.
ಅಣ್ಣ ಮಂಗಳೂರು ಮರಕಡ ಬಾಯಾಡಿ ಮನೆ ಬಿ ಅಜ್ಜಿಲು ಕುಂಜಾಲದಗಳು ಕರೆಗೆ ಬಲೆ. ಅಣ್ಣ ಚಾನ್ಸ್ ತಗೊಳ್ ಬರ್ತಾರ.
ಮಾಳ ಆನಂದ ನಿಲಯ ದಿನೇಶ್ ಶೆಟ್ಟಿನೇರ್ಲು ರಾಮ ಕರೆಟುಲ್ಲ. ಜಪ್ಪು ಮನ್ಕು ತೋಟ ಗೊತ್ತು ಅನಿಲ್ ಶೆಟ್ಟಿನೇರ್ಲು ಲಕ್ಷ್ಮಣ ಕರೆಟ್. ಮಿಜಾರು ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ಒಂಜಿ ನಂಬರ್ದ ಒತ್ತೆರ್ಲು.
ಮಿಜಾರು.
ಒರ್ಮನ ವರ್ಷದ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ನ ರಡ್ಡ ನಂಬರ್ದಲ್ಲೂ ರಾಮ ಕರೆಕ್ಟ್. ಅರ್ಜಿನ ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ನಲ್ಲೂ ಲಕ್ಷ್ಮಣ ಕರೆಕ್ಟ್. ರಾಮ ಕರೆತ್ತ, ರಾಮ ಕರೆತ. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟನ ರಡ್ನೇ ನಂಬರ್ದ 11:29, 12:90. ಒರ್ಮನೆ ವರ್ಷದ ಮಂಗಳೂರು ಲಾಮಲಕ್ಷ್ಮಣ ಜೋಡುಕರೆ ಕಮಲ ಕುಟ್ಟಡು. ಬಲ್ಲುದ ಎಲ್ಲೆ ಈ ಬಾಗುಡು 14 ಜೊತೆಯಲ್ಲಿ ಕೂಟೋಡು ಪಾಲ್ ಪಡೆದರು. ಸುರೂತ ಸುತ್ತದ ಸಾಲು
ಎಂಚ
13 ಜೊತೆಯರ್ಲೆಗೆ ಒತ್ತೆ ಮೂಜಿ ಸಾಲು ಒತ್ತೆ ಎರ್ಮಾಳ್ ಡಾಕ್ಟರ್ ಚಿಂತನ್ ರೋಹಿತ್ ಹೆಗ್ಡೆರೆಗೆ.
ಏರೆಗೆ
ಬೆಳುವಾಯಿ ಪೆರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ರಡ್ಡ ನಂಬರ್ದಲ್ಲಿಗೆ. ಶಿಬರೂರು ಮುಟ್ಟಿಗಲ್ ಕೀರ್ತನ್ ರಾಜೇಶ್ ಪಾಣಾರ್ರೆಗೆ. ಬೊಮ್ಮರಬೆಟ್ಟು ಯುವ ಬಾಂಧವರಿಗೆ. ಸುರತ್ಕಲ್ ಪಾಂಚಜನ್ಯ ಕೃತಿಕ್ ಯೋಗೀಶ್ ಪೂಜಾರ್ರೆಗೆ. ಬೆಳುವಾಯಿ ಪೆರೋಡಿ ಪುತ್ತಿಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಒಂಜಿನ ನಂಬರ್ದಲ್ಲಿಗೆ. ಕೊಡವೂರು ಕಮಲಕಟ್ಟ ಪಂಚರತ್ನ ಬೈಲು ಮನೆ ಸಂತೋಷ್ ಶೆಟ್ರೆಗೆ. ಏತ ಸಾಲವು?
ಮಾಳದ ಕೊಲ್ಲ ಜಪ್ಪು ಮಂಕು ತೋಟ ಗೊತ್ತದಾಗಲ್ಲ.
ಮಾಳ ಆನಂದಲೆ ದಿನೇಶ್ ಶೆಟ್ಟನಲ್ಲೂ ರಾಮ ಕರೆಕ್ಟ್ ಇಲ್ಲ. ಜಪ್ ಮನ್ಕತಟ್ಟು ಅನಿಲ್ ಶೆಟ್ಟನಲ್ಲೂ ಲಕ್ಷ್ಮಣ ಕರೆಕ್ಟ್.
ರಾಮಕರೆತ್ತ ರಾಮಕರೆತ್ತ ಮಾಳ ಆನಂದ ನಿಲಯ ದಿನೇಶ್ ಶೆಟ್ಟನ್ ರಾಮಕರೆಟ್ ಬತ್ತನ 11:72.
ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟನ ನಾರದ ಮಲ್ಲ ಒತ್ತೇರ್ಲು ರಾಮಕರೆಟ್.
ಗಣೇಶ್ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ನ ನೇತೃತ್ವಡು ನಡಪುನಂಚಿತನ
ಅಣ್ಣ ಅಲ್ಲಿಪಾದಕಲ್ಲ ಇಚ್ಲಂಗೋಡು ಗೊಡಪಾಡು ಮನೆ ತಗಲು.
ಬಾರಿ
ಇಚ್ಲಂಗೋಡು ಅಲ್ಲಿಪಾದೆ
ಬಾರಿ ಪೊರ್ಲು ನಡಪುಂಡು.
ಹಲೋ ವಿಟ್ಲ ಕುಂಡಡ್ಕ ಮರವಾಳದಾಗಲು ಬರ್ಪೆಂದು ಬಂತೇನೆ ಅಕ್ಲು ಬತ್ತಿ ಗುಡ್ಲೆಗೋರ ಚಾನ್ಸ್ ಬಿಡೋಡು ಕೊಂಚೂರು ಪನೋಡು
ಆತ್ಮೀಯ ಮಿತ್ರರು ರಾಜ್ಯ ನಾಯಕರು
ಆವು
ಉಂತುದು ಅವಳು
ಬೈಲು ಮೇಗಿನ ಮನೆ ನಾಗರಾಜ್ ಶೆಟ್ರು ಬಾರಿ ಪೊರ್ಲುಡು ಪಾತಿರಿಯರು.
ಅಲ್ಲಿಪಾದ ದೇವಸಭೆಗಳು ವಿಜಯ ಕೋಟ್ಯಾಂಡ್ರಲ್ಲೂ ರಾಮ ಕರೆಕ್ಟ್. ಇಟ್ಲಂಗೋಡು ಗಡುಬಾಡು ಮನೆ ಪ್ರೇಮನತ ಪೆರಗಡನೇರು ಲಕ್ಷ್ಮಣ ಕರೆಕ್ಟ್. ರಾಮಕರೆತ್ತ ರಾಮಕರೆತ ಅಲ್ಲಿಪ್ಪಾದ ದೇವಸಪಡರು ವಿಜಯ ಕೋಟ್ಯಾಂಡನ ರಾಮಕರೆಟ್ ಬತ್ತನ 11:60
ಸಂಸದರಾಯನಂಚಿನ ಕ್ಯಾಪ್ಟನ್ ಬ್ರಜೇಶ್ ಚೌಟ ಮೆರ್ರ ಸಾರಥ್ಯಡು 9ನೇ ವರ್ಷದ ಮಂಗಳೂರು ಕಂಬಳಗ್ ಶ್ರೀಯುತ ಕೃಷ್ಣ ಜೆ ಪಾಲೆಮಾರ್ ಮಾಜಿ ಸಚಿವರು ಬೈದರು.
ಅಣ್ಣ, ಕೊಂಡಾಣದಗಳು ಬರ್ತಾರಾ? ಕೊಂಡಾಣದಗಳು.
ಇದಕ್ಕೆ ಮೌಖಿಕ ಸ್ವಾಗತ ನಿಕ್ಕಲು ಬಯಕುದಿಲ್ಲ.
ಏಕಾದ್ರ ಎತ್ತೊಂದುಂಡು.
ನಾ ಸಾಲ್ದ
ಬಂಡವಾಳದಗಳು ಕರೆಕ್ಟ್ ಉಳ್ಳೇರು. ವಿಟ್ಲ ಮೂಡಂಬೈಲು ಅರುಣ ಹರೀಶ್ ಭಂಡಾರ
ಶ್ರೀಯುತ ಕೃಷ್ಣ ಜೆ ಪಾಲೆಮಾರ್.
ನಿರ್ಮಾಲ್ ರೋಹಿತ್ ಹೆಗ್ಡೆರ್ನ ರಡ್ಡೆ ನಮ್ಮದೆಲ್ಲೂ ರಾಮ ಕರೆಕ್ಟ್. ಕೊಂಡಾಣ ನಾರಾಯಣ ರೈಕಲಲ್ಲೂ ಲಕ್ಷ್ಮಣ ಕರೆಕ್ಟ್. ರಾಮಕರೆತ್ತ ರಾಮಕರೆತ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ಡೆ ನಂಬರ್ದ ರಾಮ ಕರೆಕ್ಟ್ ಬತ್ತನ 11:99 12:44.
ಬಲ ಬಲ ಸಲ್ದೇರ್ಲು ಗಂಟು ಬಲೆ ನೇರ ಬಗಲೆ. ವಿಟ್ಲ ಮೂಡಂಬೈಲು ಅರುಣ ಹರೀಶ್ ಭಂಡಾರನೆಲ್ಲು ಲಕ್ಷ್ಮಣ ಕರೆಟ್. ಬಂಡವಾಳ ಮನೆಹಳ್ಳ ಎಂ ಕೊರಗಪ್ಪ ಬಂಗೇರನೆಲ್ಲು ರಾಮ ಕರೆಟ್. ಇದು ಬರೀ ಬೋಳದ ಗೊತ್ತು ಸಿ ಅನಂತಾಡಿ ಗಣೇಶ್ ನಾರಾಯಣ ಆಚಾರ್ಯನಲ್ಲೂ ಬಲೆ.
ರಾಮ ಕರೆಕ್ಟ್ ಬಂಟ್ವಾಳ
ಅನಂತಾಡಿ ಬರ್ತಾರಾ?
ರಾಮ ಕರೆಕ್ಟ್ ಬಂಟ್ವಾಳ ಮಣಿ ಅಲ್ಲ ಎಂ ಕೊರಗಪ್ಪ ಬಂಗೇರ್ ನಿರ್ಲುಲ್ಲ ಲಕ್ಷ್ಮಣ ಕರೆಕ್ಟ್. ವಿಟ್ಲ ಮುಡಂಬೈಲು ಅರುಣ ಹರೀಶ್ ಭಂಡಾರ್ ನಿರ್ಲುಲ್ಲ. ಆಯ್ತ ಬಿರೀತ ಸಾಲು ಬೋಳಗುತ್ತು ಸತೀಶ್ ಶೆಟ್ನ ಮೂಜಿನ ನಂಬರ್ ದಿರ್ಲಿಗಲ. ವಿಟ್ಲ ಮೂಡಂಬೈಲು ಅರುಣ ಹರೀಶ್ ಭಂಡಾರ್ ನೆರ್ಲು ಲಕ್ಷ್ಮಣ ಕರೆಕ್ಟ್. ಬಂಟ್ವಾಳ ಮಣಿಯಲ್ಲ ಎಂ ಕೊರಗಪ್ಪ ಬಂಗೇರ ನೆರ್ಲು ರಾಮ ಕರೆಕ್ಟ್.
ಲಕ್ಷ್ಮಣ ಕರೆತ್ತ, ಲಕ್ಷ್ಮಣ ಕರೆತ್ತ ವಿಟ್ಲಂಬುಡಂಬೈಲು ಅರುಣ ಹರೀಶ್ ಭಂಡಾರನ 11:76, 12:15.
ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಮೋಜನೆ ನಂಬರ್ ರಾಮ ಕರೆಕ್ಟ್. ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯನರು ಲಕ್ಷ್ಮಣ ಕರೆಕ್ಟ್. ಮತ್ತು ಬರಕ್ಕೆ ಜಯತುಲನಾರ್ ಕಕ್ಕಬದ ಫುನ್ಕದ ತಕಲ್ಲ ಕಕ್ಕಬದ ಫರ್ನಾಲ್ ತಕಲು ಅಣಬಲೆ ಎರ್ಮಾಲ್ ತಕಲ. ಹಲೋ.
ಓ.
ಎರ್ಮಾಲ್ ರೇವ್ ತೆಗ್ಡರ್ನ ವಜನೆ ನಂಬರ್ದ ನಾಯರ್ದ ಮಲ್ಲ ಒತ್ತೇರ್ಲು ಲಕ್ಷ್ಮಣ ಕರೆಕ್ಟ್.
ನಾವಿರ್ದ ಎಲ್ಲಿ ಭಾಗದ ಎರ್ಲಿನ ಯಜಮಾನರ ಕುರಿತು ಗಮನಿಸೋಡನ್ನ ಅಕೇರಿದ
ಸ್ವಾಮಿ ಪೂರೇರೆ ಆಶೀರ್ವಾದ ಮಲ್ಪಡು, ಪೂರೇರೆ ಗೆಡ್ಡಾಡು ಬರ್ಪದ ವರ್ಷಲ ಮಂಗಳೂರು ಕಂಬಳ ಬಾರಿ ಪೊರ್ಲುಡಾಡು ಪಂದ್ಯನ ಪಾತೆರಲ್ ಮುಗಿಪಾವೆ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.